ವಿನಂತಿ ವಿನಂತಿ.
ಒಂದೊಂದು
ನಮ್ಮನ್ನ ಯಾಕೆ ನಿಮ್ಮ ಅಮ್ಮನ್
ಅದು ಯಾರು ಹೇಳಿದ್ರು ಡೈಲಾಗ್?
ಈಗ ಕಾಲ್ ಮಾಡೋಣ.
ಹ್ಞೂ,
ಫಸ್ಟ್ ಅವರೇ ಮಾತಾಡಿ, ಆದ್ರೆ ನಾ ಮಾತಾಡೋದ್ ಬೇಡ, ಲೌಡ್ ಸ್ಪೀಕರ್ ಕೊಡ್ತೀನಿ.
ಹಂಗೆ ಇದೊಂದು ಹಾಕ್ಬೇಕು, ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾಚುಲೇಷನ್.
ಹಲೋ ಸಸಿ ಅವರೇ? ಹೌದು. ಏ ಮೊದ್ಲು ಯಾರೋ ಬೇಕಪ್ಪ ಫೋನ್ ಎತ್ತಿನ ನಿಮ್ಮ ಅಣ್ಣನ.
ನಿಮ್ ಫ್ರೆಂಡ್.
ಹಲೋ, ಯಾರು?
ಬ್ಯಾಂಕ್ ಲೋನ್
ಒಂದ್ ನಿಮಿಷ ಇರೋ ಮಚ್ಚ.
ಕಾಣಿಸ್ತಿಲ್ಲ.
ಬರೀ ಇಂಥದೆಯಾ?
ಅರ್ಥ ಮಾಡ್ಕೊಳ್ಳೋದ್ರೆ ಅರ್ಥ ಮಾಡ್ಕೊಂಡ್ಬಿಡ್ತಾರೆ.
ನಂಗೆ ನೀಟಾಗಿ ಅಲ್ಲಿ ಬಿಟ್ಬಿಟ್ಟು ಅಲ್ಲಿ ಇಟ್ಕೊಂಡವ್ನೆ. ನನ್ನ ಹತ್ರನೂ ದುಡ್ಡಿಲ್ಲ, ನಂಗೂ ನನಗೆ ಕೇಳ್ತಿದ್ದಿಲ್ಲ ಪಾರ್ಟಿ ಮಾಡಕ್ಕೆ ಅಂತ.
ಅದು ಜೋಬಿರೋ ಚಡ್ಡಿ ತಗೋ ಬಂದಿದ್ದೆ, ಜೋಬ್ ಇರ್ಲಿಲ್ಲ.
ಜೋಬಿಲ್ಲ ಅದು.
ಅಲ್ಲೇ ಪ್ಲಾನ್ ಮಾಡ್ಬಿಟ್ಟು ಹಿಂಗೆ ಮಾಡ್ಬಿಡೋಣ.
ಅದು ಕ್ಯಾಮ್ರಾ ಇಟ್ಟಿರೋದು ಎಲ್ಲಿಟ್ಟಿದ್ದಾರೆ, ಎರಡು ಕಾಲ್ ಮಧ್ಯೆ. ನೀಟಾಗಿ. ಸೂಪರ್. ಅದು ಸ್ಟಾರ್ಟಿಂಗ್ ಎಲ್ಲ ಕಾಮಿಡಿ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಅದು ಕೂರಿಸ್ಬಿಡುತ್ತೆ. ಯಾವ್ದಿಲ್ಲಿ ಅಲ್ಲಿ ನಿಮ್ಮ ಕಾಸ್ಟ್ಯೂಮ್ ಡಿಸೈನ್ ಇದೆ ನೋಡಿ,
ಇದ್ರದ್ದು ಹಾ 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 ಫೋನ್
ಹ್ಮ್.
ಬರ್ತಾರೆ. ಹ್ಞೂ, ಫೋನಲ್ಲಿ ಮಾತಾಡ, ಅಲ್ಲಿ ಹೋಗೋದು, ಅಲ್ಲಿ ಕುತ್ಕೊಳ್ಳೋದು, ಕುರಿ ಹತ್ರ ಮಾತಾಡ್ಸ್ತೀರ,
ಮಾತಾಡೋದಿಲ್ಲ.
ಹಾ.
ಅದು ಎಕ್ಸಲೆಂಟ್. ಅದೆಲ್ಲ ಎಂಜಾಯ್ ಮಾಡ್ತಾರೆ, ಸಖತ್ ಎಂಜಾಯ್ ಮಾಡ್ತಾರೆ. ಬರಲಿ, ಇನ್ನೂ ಚೆನ್ನಾಗಿ ಬರಲಿ, ಇನ್ನೂ ಸ್ಟ್ರಾಂಗ್ ಬರಲಿ. ಇನ್ನೊಬ್ರು ಯಾರೋ, ಹಾಂ, ನಿಮ್ಮದು ಚೆನ್ನಾಗಿದೆ ಬ್ರದರ್.
ಅವ್ರು ಫುಲ್ ಸೀರಿಯಸ್ ಇದೆ ಅಣ್ಣ ಲಾಸ್ಟ್.
ಸೀರಿಯಸ್ ಇದೆ, ಹಾಂ, ಚೆನ್ನಾಗಿದೆ. ಸೀರಿಯಸ್ ಕ್ಯಾರೆಕ್ಟರ್. ಆಮೇಲೆ ಆ, ನಮ್ಮ ಮಾಮು ಅಂತೂ ತಿಂದು ಬಿಸಾಕವ್ರೆ, ಮಾಮು ತಿಂದು ಬಿಸಾಕಿದ್ದಾರೆ. ಆಮೇಲೆ ಇವರಂತೂ ಡೌ ಹೊಡೆದಿದ್ದು ಹೊಡೆದಿದ್ದಾರೆ, ಸರಿಯಾಗಿ ಹೊಡೆದಿದ್ದಾರೆ. ಆಮೇಲೆ ಅದೆಲ್ಲ ನಿಜಾನೇ, ಸತ್ಯನೇ ಅಲ್ವಾ?
ಹಾ.
ನೀವು ಮಾತಾಡೋದು ಹೆಂಗೆ ಅಂತಂದ್ರೆ ನಾವುಗಳೇ ಹಂಗೆ. ವಿಡಿಯೋ ಅಂದ ತಕ್ಷಣ ಸೂಪರ್ ಸೂಪರ್. ಟೆಕ್ನಿಕಲ್ ತುಂಬ ಚೆನ್ನಾಗಿದೆ. ಆಮೇಲೆ ಪೋಸ್ಟ್ ವರ್ಕ್ಸಲ್ಲಿ ತುಂಬ ಅಪ್ಡೇಟೆಡ್ ಆಗಿದೆ. ಶಾರ್ಟ್ ಮೂವಿ ಥರ ಎಲ್ಲ ಫೀಲೇ ಆಗಲ್ಲ ನಮಗೆ. ಈ ಪೋಸ್ಟ್ ವರ್ಕ್ ಇದೆ ನೋಡಿ, ಡಿಸೈನ್ ಮಾಡಿಸಿರುವಂಥದ್ದಾಗಲಿ, ಆಮೇಲೆ ಟೈಟ್ಲಿಂಗ್ ಟೈಟ್ಲ್ ಕಾರ್ಡ್ ಡಿಸೈನ್ ಮಾಡಿಸಿರೋದಾಗಲಿ, ಟೈಟ್ಲ್ ಕಾರ್ಡ್ ಎಲ್ಲ ತುಂಬ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ರು. ಪ್ರಾಮಿಸಿಂಗ್ ಆಗಿದೆ. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೇದು ಮಾತ್ರ ಆಗಲಿ.
ತಮ್ಮನ ರೀತಿ ಅನಿ ಮತ್ತು ಸುನಿಲ್, ನಮ್ಮ ಆರ್ಟಿ ಕಲಾವಿದರು, ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಒಂದು ಭಾಳ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅಂದರೆ ಸಿನಿಮಾ ಥರನೇ ಇದೆ. ಒಂದು ತರ್ಟಿ ಮಿನಿಟ್ಸ್ ನಾನು ನೋಡಿದೆ. ಪ್ರತಿಭೆಗಳು ನಮ್ಮ ಇಂಡಸ್ಟ್ರಿಗೆ ಸತ್ಯವಾಗ್ಲೂ ಬೇಕು. ಇದು ಹೊಸತನ, ಹೊಸ್ದಾಗಿ ಬೆಳಕಿಗೆ ಬರಬೇಕು. ಸೊ ಇವತ್ತು ಆ ಸಿನಿಮಾದ ಒಂದು ಪೋಸ್ಟರ್ ಲಾಂಚನ್ನು ಮಾಡ್ತಿದ್ದೀವಿ. ನೋಡೋಣ ಯಾವ ರೀತಿ ಇದೆ ಅಂತ. Ashareeravani ನನಗೆ ಬಾಯಲ್ಲಿ ಹೇಳೋಕ್ಕೂ ಬರ್ತಾಯಿಲ್ಲ ನೋಡಿ. ಭಾಳ ಚೆನ್ನಾಗಿದೆ, ಭಾಳ ಮುದ್ದಾಗಿ ಮಾಡಿದ್ದಾರೆ ನೋಡಿ. ಇಷ್ಟು ಸ್ಟ್ಯಾಂಡರ್ಡ್ ಆಗಿ ಒಂದು ಶಾರ್ಟ್ ಫಿಲಮ್ದು ಒಂದು ಪೋಸ್ಟರ್ ಲಾಂಚನ್ನು I think ನಾನು ಫಸ್ಟ್ ಟೈಮ್ ಈ ಥರದ್ದೊಂದು ನೋಡ್ತಾ ಇರೋದು. ಇಂಥ ಹೊಸ ಪ್ರತಿಭೆಗಳಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಫ್ಲೈಯಿಂಗ್ ಕಿಂಗ್ ಮಂಜು ಮಾತಾಡ್ತಿದ್ದೀನಿ. ಸೊ ಇವತ್ತು ನಾವು ಒಂದು ಚಿತ್ರದ ಬಗ್ಗೆ ಮಾತಾಡ್ತಿದ್ದೀವಿ ನೋಡಿ. ಅದು ನೀವು ಕಣ್ಮುಂದೆ ನೋಡ್ತಾ ಇರೋಂಥದ್ದು Ashareeravani ಅಂತೇಳಿ. ಸೊ ಅನಿ ಬಂದು ನನ್ನ ಪ್ರೀತಿಯ ಗೆಳೆಯ, ಸೊ ತಮ್ಮನ ರೀತಿ. ಇವತ್ತು ಅವರು ನಿರ್ದೇಶನ ಮಾಡಿರುವಂಥ ಸಿನಿಮಾ ಅದು. ಅದರಲ್ಲಿ ನಮ್ಮ ಸುನಿಲ್ ಬಂದು ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ. ಅವಳ ಕಾಸ್ ಅವ್ರ ಕಾಸ್ಟ್ಯೂಮ್ ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಮತ್ತು ಅದೇ ರೀತಿ ಎಲ್ಲ ಕಲಾವಿದರು ಅಷ್ಟೇ, ಅವರು ಅಷ್ಟೇ. ಆಮೇಲೆ ನಮ್ಮ ಮಾಮು ಈ ಪಾತ್ರ ಅಂತೂ ನೀವು ನೋಡ್ತೀರಾ ಸಿನಿಮಾದಲ್ಲಿ, ಭಾಳ ಎಂಜಾಯ್ ಮಾಡ್ತೀರಾ. ಆಮೇಲೆ ಒಂದು ಸೊಗಡು ನಮ್ಮ ಮಂಡ್ಯ ಕಡೆ ಅದೊಂದು ಸೊಗಡಿದೆ, ಆ ಕಲ್ಚರ್ನ ಬಂದು ಅದು ಲೈವಿನೆಸ್ನ ಅಷ್ಟೇ ಮುದ್ದಾಗಿ ಸ್ಕ್ರೀನ್ ಮೇಲೆ ತಂದಿದ್ದಾರೆ ಇವರು. ಪೋಸ್ಟ್ ಪ್ರೊಡಕ್ಷನ್ಸ್ ಆಗಿರ್ಬೋದು, ಆ ವರ್ಕ್ಗಳು ನಡೆದಿರುವಂಥದ್ದು. ಸೊ ಆಮೇಲೆ ಅವರು ಪ್ರತಿಯೊಬ್ಬರ ಇನ್ವಾಲ್ವ್ಮೆಂಟು ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಶಾರ್ಟ್ ಮೂವಿ ಅಂತ ಯಾರೂ ಡಿಸೈಡ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಮುದ್ದಾಗಿ ಮಾಡಿದ್ದಾರೆ. ಸೊ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ, ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದೆ. ದಯವಿಟ್ಟು ಇದನ್ನು ನೋಡಿ, ಹೊಸ ಪ್ರತಿಭೆಗಳಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಅಕ್ಟೋಬರ್ ಹನ್ನೆರಡನೇ ತಾರೀಕು S L Kannada beats YouTube ಚಾನಲಲ್ಲಿ ನಮ್ಮ Ashareeravani ಬಿಡುಗಡೆ ಆಗ್ತಾಯಿದೆ. ಸೊ the ತಾವು ದಯವಿಟ್ಟು ಎಲ್ಲ ನೋಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಒಂದು ಕಲೆನ ಉಳಿಸಿ ಅಂತ ಕೇಳ್ಕೊಳ್ತೀನಿ. Thank you so much sir. ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ. ಇನ್ನು ದೊಡ್ಡದಾಗಿ ನೋಡ್ಬೇಕು ನಾವು. ನೆಕ್ಸ್ಟ್ ಟೈಮ್ ಬಂದ್ಬಿಡ್ತೀವಿ, ನಮಗಿಂತ ಬೇಗ ಬಂದ್ಬಿಡ್ತೀರ ನೀವು.
ನೋಡೋಣ.